ಶ್ರೀ ಬಸವ ಟಿವಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು. ನನ್ನ ಹೆಸರು ಗುಡಿಬಂಡೆ ಫಯಾಜ್ ಅಹಮದ್ ಖಾನ್. ನಾನು ಪಾರಂಪರಿಕ ಆಯುರ್ವೇದ ವೈದ್ಯನಾಗಿದ್ದು ಸ್ವಾಸ್ಥ್ಯ ಆಯು ಪಾರಂಪರಿಕ ಆಯುರ್ವೇದ ಆಶ್ರಮವನ್ನು ಹೊಂದಿದ್ದೇನೆ. ನಮ್ಮ ಊರು ಗುಡಿಬಂಡೆ ಆಗಿದ್ದು ಇದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬರುತ್ತೆ. ಇದುವರೆಗೂ ಕೂಡ ಹಿಂದಿನ ಸಂಚಿಕೆಗಳಲ್ಲಿ ನಾವು ಆಯುರ್ವೇದ ಮತ್ತು ಆಯುರ್ವೇದದ ಇತಿವೃತ್ತಗಳನ್ನು ಆರೋಗ್ಯ ಮತ್ತು ಆಧ್ಯಾತ್ಮ ಶೀರ್ಷಿಕೆ ಅಡಿಯಲ್ಲಿ ನಾವು ನೋಡುತ್ತಾ ಬಂದಿದ್ದೇವೆ. ಈಗ ಮುಂದಿನ ಮೂಲಿಕೆಗಳ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಪಾರಂಪರಿಕ ಆಯುರ್ವೇದ ವೈದ್ಯ ಪದ್ಧತಿಯು ಅಸ್ಥಿರವಾಗ್ತಿರೋದಕ್ಕೆ ಕಾರಣಗಳನ್ನು ನಾವು ನೋಡೋದಾದರೆ, ಮೊದಲನೇದಾಗಿ ಪಾರಂಪರಿಕ ವೈದ್ಯರು ಅಸಂಘಟಿತರಾಗಿರುವುದು ಬಹಳ ಮುಖ್ಯವಾದಂಥ ಕಾರಣ ಅಂತಂದು ಹೇಳಬಹುದು. ಯಾಕಂತಂದರೆ ಒಂದೊಂದು ಆಯಾ ಪ್ರದೇಶದಲ್ಲಿ ಇರ್ತಕ್ಕಂಥ ಮೂಲಿಕೆಗಳನ್ನು ಬಳಸ್ಕೊಂಡು ಮತ್ತು ಪಾರಂಪರಿಕ ವೈದ್ಯ ಪದ್ಧತಿಯನ್ನು ಮಾಡ್ಕೊಂಡು ಬರ್ತಿರ್ತಕ್ಕಂತಹ ವೈದ್ಯರು ಯಾವುದೇ ಕಾರಣಕ್ಕೂ ಕೂಡ ಸಂಘಟಿತರಾಗಿ ಇಲ್ಲದೇ ಇರೋದು ದೊಡ್ಡದಂತ ಕಾರಣ ಅಂತಂದು ಹೇಳಬಹುದು. ತದನಂತರ ಮಾಹಿತಿ ಕೊರತೆ, ಸರ್ಕಾರದ ಅನುದಾನಗಳ ಮಾಹಿತಿ ಆಗಬಹುದು ಅಥವಾ ವೈದ್ಯ ಪದ್ಧತಿಯ ಮಾಹಿತಿನೇ ಇಲ್ಲದಂತಹ ಕೆಲ ಪಂಡಿತರು ಕೂಡ ಇದ್ದಾರೆ. ಈ ಎರಡನೇ ಕಾರಣ ಮಾಹಿತಿಯ ಕೊರತೆ. ಮತ್ತು ಮೂರನೇ ಕಾರಣ ಸರ್ಕಾರದ ಕಡೆಗಣನೆ. ಸರ್ಕಾರದ ಕಡೆಗಣನೆಯೂ ಕೂಡ ಪಾರಂಪರಿಕ ವೈದ್ಯ ಪದ್ಧತಿ ಅಸ್ಥಿರವಾಗಲಿಕ್ಕೆ ಕಾರಣವಾಗಿದೆ ಅಂತಂದು ಹೇಳಬಹುದು. ನಾಲ್ಕನೇದಾಗಿ ಆಧುನಿಕ ವೈದ್ಯ ಪದ್ಧತಿಗಳೊಂದಿಗೆ ಸೆಣಸಾಟ. ಇದು ದೊಡ್ಡ ತಲೆನೋವಾಗಿರ್ತಕ್ಕಂತಹ ವಿಚಾರ. ಪಾರಂಪರಿಕ ವೈದ್ಯರು ಆಧುನಿಕ ವೈದ್ಯರ ಜೊತೆ ಮತ್ತು ಆಧುನಿಕ ವೈದ್ಯ ವಿಜ್ಞಾನ ಪದ್ಧತಿಗಳ ಜೊತೆಗೆ ಸೆಣಸಾಡುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಐದನೇದಾಗಿ ವನಮೂಲಿಕೆಗಳ ಕೊರತೆ. ವನಮೂಲಿಕೆಗಳು ಯಾಕೆ ಕೊರತೆಯನ್ನು ಆಗ್ತಿದ್ದಾವೆ ಅಂತಂದರೆ ಕಾಡುಗಳ ಕಡಿತ ಆಗಬಹುದು ಅಥವಾ ನಾಗರೀಕರಣದ ಒಂದು ನಗರೀಕರಣ, ಈ ನಗರೀಕರಣವೇ ಎಷ್ಟೋ ವನಮೂಲಿಕೆಗಳನ್ನು ನಾಶ ಮಾಡಿದೆ ಮತ್ತು ಕಾಡಿಗೆ ಬೆಂಕಿ ಹಾಕುವಂಥದ್ದು, ಇವೆಲ್ಲವುಗಳಿಂದ ಕೂಡ ವನಮೂಲಿಕೆಗಳು ಬಹಳಷ್ಟು ಸಿಗ್ತಾ ಇಲ್ಲ ಮತ್ತು ಎಷ್ಟೋ ತುಂಬ ಬೆಲೆ ಬಾಳ್ತಕ್ಕಂತಹ ವನಮೂಲಿಕೆಗಳು ನಾಶವಾಗಿ ಹೋಗಿದ್ದಾವೆ. ತದನಂತರ ಜಾಗತೀಕರಣ. ಜಾಗತೀಕರಣದ ಭರಾಟೆಯಲ್ಲಿ ನಿಜಕ್ಕೂ ಕೂಡ ನಾವು ಪಾರಂಪರಿಕ ಆಯುರ್ವೇದ ವೈದ್ಯ ಪದ್ಧತಿಯನ್ನು ಕಡೆಗಣನೆ ಮಾಡೋದು ಮತ್ತು ಅಪಹಾಸ್ಯ ಮಾಡೋದು, ಗೇಲಿ ಮಾಡೋದು, ಈ ಥರ ವಾತಾವರಣ ನಿರ್ಮಾಣವಾಗಿದೆ. ಯಾಕಂತಂದರೆ ಸಂಕೀರ್ಣವಾದಂತಹ ಈ ಆಧುನಿಕ ಬದುಕಿನ ಸೋಗು ಯಾವ ರೀತಿ ಅಂತಂತಂದರೆ ಈಗಿನ ಜನ್ರೇಷನನ್ನು, ಈಗಿನ ಜನತೆಯನ್ನು ಇದು ಆವರಿಸ್ಕೊಂಡು ಬಿಟ್ಟಿದೆ. ಅದೇ ರೀತಿ ಯುವಜನತೆಯೇ ಅಸಡ್ಡೆ, ಯುವಜನತೆ ಪಾರಂಪರಿಕ ವೈದ್ಯ ಪದ್ಧತಿಯನ್ನು ಅಸಡ್ಡೆ ಮಾಡುವುದು ಕೂಡ ಪಾರಂಪರಿಕ ಆಯುರ್ವೇದ ವೈದ್ಯ ಪದ್ಧತಿ ಒಂದು ಅಸ್ಥಿರವಾಗಲಿಕ್ಕೆ ಕಾರಣವಾಗಿದೆ. ತದನಂತರ ಪಾರಂಪರಿಕ ಆಯುರ್ವೇದ ವೈದ್ಯರು ವೈದ್ಯ ಪದ್ಧತಿಯನ್ನು ಮುಚ್ಚಿಟ್ಟುಕೊಳ್ಳುವುದು ಇದು ಬಹಳ ಗಹನವಾದಂತಹ ವಿಚಾರವಾಗಿದೆ. ಯಾಕಂತಂದರೆ ಬಹಳಷ್ಟು ಪಾರಂಪರಿಕ ವೈದ್ಯರು ತಾವಾಯಿತು, ತಮ್ಮ ಮಕ್ಕಳಾಯಿತು ಅಥವಾ ತಮ್ಮ ವಂಶದಲ್ಲಿ ಅಷ್ಟಕ್ಕೆ ಮಾತ್ರವೇ ವೈದ್ಯ ಪದ್ಧತಿಯನ್ನು ಮುಚ್ಚಿಟ್ಕೊಂಡು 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 ಅದರ ಒಳಿತಾಗಬಹುದು, ಕೆಡುಕಾಗಬಹುದು, ಬೇರೆಯವ್ರಿಗೆ ತಿಳಿದಿರ್ತಕ್ಕಂಥದ್ದನ್ನು ಮಾಡುವಂಥ ವಿಚಾರವನ್ನು ನೋಡ್ತೀವಿ. ಬೇರೆಯವ್ರಿಗೆ ತಿಳಿದ್ರೆ ತಮಗೆಲ್ಲಿ ಒಂದು ಗ್ರಾಹಕರ ಕೊರತೆ ಆಗಬಹುದು ಅಥವಾ ವಿಚಾರಗಳು ಹೊರಗಡೆ ಹೋಗ್ತವೆ ಅನ್ನೋ ಒಂದು ಸಂಕುಚಿತ ಮನೋಭಾವನೆಯಿಂದ ವೈದ್ಯ ಪದ್ಧತಿ, ಪಾರಂಪರಿಕ ಆಯುರ್ವೇದ ವೈದ್ಯ ಪದ್ಧತಿ ಅಸ್ಥಿರವಾಗಲಿಕ್ಕೆ ಇದೂ ಸಹ ಕಾರಣವಾಗಿದೆ ಅಂತಂದ ಹೇಳಬಹುದು. ತದನಂತರ ಅನುದಾನಗಳ ಕೊರತೆ, ಸರ್ಕಾರ ಕೊಡುವಂತಹ ಅನುದಾನಗಳು ಕೂಡ ಕಡಿಮೆ, ಹಾಗೆಯೇ ಅನುದಾನಗಳ ಮಾಹಿತಿ ಇಲ್ಲದೇ ಇರೋದು ಕೂಡ ಇದಕ್ಕೆ ಕಾರಣವಾಗಿದೆ. ಇನ್ನು ದುಬಾರಿಯಾಗಿರ್ತಕ್ಕಂತಹ ಕಚ್ಚಾ ಸರಕು, ಈಗ ಸ್ಥಳೀಯವಾಗಿ ಸಿಗ್ತಿರ್ತಕ್ಕಂತಹ ಒಂದು ಮೂಲಿಕೆಗಳು ಅಥವಾ ವನೌಷಧಿಗಳನ್ನು ಬಳಸ್ಕೊಂಡು ಮಾಡೋದು ಒಂದು ರೀತಿಯಾದರೆ, ಈಗ ಸ್ಥಳೀಯದಲ್ಲಿ ಕಚ್ಚಾ ಸರಕು ಅಥವಾ ಮೂಲಿಕೆಗಳ ನಾಶ ಅಥವಾ ವನಮೂಲಿಕೆಗಳ ನಾಶ ಆಗ್ತಿರೋದು ದೊಡ್ಡ ತಲೆನೋವಾಗಿದೆ. ಹೀಗಿದ್ದ ಪಕ್ಷದಲ್ಲಿ ಏನು ಮಾಡಬೇಕು ಅಂತಂದರೆ ಕಚ್ಚಾ ವಸ್ತುಗಳನ್ನು ಬೇರೆ ಕಡೆಯಿಂದ ತರಿಸಬೇಕು. ಹಾಗಾಗಿ ಸಾಗಾಟವಾಗಬಹುದು ಅಥವಾ ಅದನ್ನು ನಿಭಾಯಿಸ್ತಕ್ಕಂಥ ಅದರ ವೆಚ್ಚ ಇವೆಲ್ಲವೂ ಕೂಡ ಹೆಚ್ಚಾಗಿ ಮಾಡ್ತಕ್ಕಂಥ ಔಷಧಿ ಮೇಲೆ ಹೆಚ್ಚಿನ ಒಂದು ಬೆಲೆಯನ್ನು ನಿಗದಿ ಮಾಡುವಂಥದ್ದು ಆಗತ್ತೆ. ಈ ರೀತಿ ಹೆಚ್ಚಿನ ಬೆಲೆ ನಿಗದಿ ಮಾಡೋದ್ರಿಂದ ಇಲ್ಲಿಂದ ಗ್ರಾಹಕರು ಆಧುನಿಕ ವೈದ್ಯ ಪದ್ಧತಿ ಕಡೆಗೆ ಗಮನ ಕೊಡುವಂಥದ್ದು ಆಗುತ್ತೆ. ತದನಂತರ ಒಂಥರ ಮೆಡಿಕಲ್ ಮಾಫಿಯಾ ಕೂಡ ಆಯುರ್ವೇದ ವೈದ್ಯ ಪದ್ಧತಿಯ ಕಡೆಗಣನೆಗೆ ಕಾರಣವಾಗಿದೆ. ಯಾಕಂತಂದರೆ ಎಷ್ಟೋ ಕಾಯಿಲೆಗಳಿಗೆ ಪಾರಂಪರಿಕ ಆಯುರ್ವೇದ ವೈದ್ಯರ ಹತ್ರ ಬಹಳ ಪರಿಣಾಮಕಾರಿಯಾದಂತಹ ಮತ್ತು ಉನ್ನತವಾದಂತಹ ಮತ್ತು ಬಹಳ ಮೌಲ್ಯಯುತವಾದಂತಹ ಒಂದು ಚಿಕಿತ್ಸೆ ಇದೆ. ಆದರೆ ಇದನ್ನು ವ್ಯವಸ್ಥಿತವಾಗಿ ಮೆಡಿಕಲ್ ಮಾಫಿಯಾ ತುಳಿತ ಪಾರಂಪರಿಕ ವೈದ್ಯರು ಮುನ್ನೆಲೆಗೆ ಬರದೆ ಅವರನ್ನು ಹಿನ್ನೆಲೆಗೆ ತಳ್ಳುವಂತಹ ಪ್ರಕ್ರಿಯೆ ಇದೆ. ತದನಂತರ ರಾಜಕಾರಣ ಕೂಡ ಪಾರಂಪರಿಕ ವೈದ್ಯರನ್ನು ಹಿನ್ನೆಲೆಗೆ ತರುವಂತಹದ್ದು ಮಾಡ್ತಿದೆ. ಯಾಕಂತಂದರೆ ನಿಜವಾದಂತಹ ಒಂದು ಸವಲತ್ತುಗಳು ಯಾರು ಕೊಡಬೇಕು, ಯಾರ ಮೂಲಕವಾಗಿ ಬರಬೇಕಿತ್ತು ಅಂತಂದರೆ ರಾಜಕಾರಣಿಗಳಾಗಬಹುದು ಅಥವಾ ಸ್ಥಳೀಯ ನಾಯಕರಾಗಬಹುದು. ಅವರು ಇಂಥವರನ್ನು ಗುರುತಿಸಿ ಅವ್ರಿಗೆ ಬೇಕಾದಂತಹ ಸವಲತ್ತುಗಳನ್ನು ಸರ್ಕಾರದ ವತಿಯಿಂದ ಕೊಡಿಸ್ಕೊಡೋ ಅಂಥದ್ದು ಜವಾಬ್ದಾರಿ ಅವರಲ್ಲಿ ಇರಬೇಕಿತ್ತು. ಆದರೆ ಯಾವ ರಾಜಕೀಯ ನಾಯಕರಾಗಲಿ ಸ್ಥಳೀಯ ನಾಯಕರಾಗಲಿ ಇದನ್ನು ಗಣನೆಗೆ ತೆಗೆದುಕೊಳ್ತಿಲ್ಲ. ಇದು ಕೂಡ ಪಾರಂಪರಿಕ ಆಯುರ್ವೇದ ವೈದ್ಯರ ಒಂದು ಅಸ್ಥಿರತೆಗೆ ಕಾರಣವಾಗಿದೆ. ಹಾಗೆಯೇ ಸಾಮಾಜಿಕ ಜಾಲತಾಣಗಳು ಇಡೀ ವಿಶ್ವವನ್ನು ಅತೀ ಸನಿಹವಾಗಿ ತಂದೊಡ್ಡಿವೆ ಮತ್ತು ದೂರವನ್ನು ಕಡಿಮೆ ಮಾಡಿ ಬಹಳ ಹತ್ತಿರಕ್ಕೆ ತಗೊಂಡು ಬಂದಿವೆ. ಸಾಮಾಜಿಕ ಜಾಲತಾಣಗಳು ಇವತ್ತು ಒಳ್ಳೆಯದನ್ನೂ ಮಾಡ್ತಿದ್ದಾವೆ, ಕೆಟ್ಟದನ್ನು ಮಾಡ್ತಿದ್ದಾವೆ. ಪಾರಂಪರಿಕ ವೈದ್ಯರ ಬಗ್ಗೆ ಮತ್ತು ವೈದ್ಯ ಪದ್ಧತಿಯ ಬಗ್ಗೆ ಜಾಲತಾಣಗಳಲ್ಲಿ ಅವಹೇಳನಕಾರಿಯಾಗಿ ಮಾಹಿತಿ ಆಗಬಹುದು ಅಥವಾ ಪೋಸ್ಟ್ ಹಾಕುವುದು ಮತ್ತು ಗೇಲಿ ಮಾಡುವಂಥದ್ದು ಇವೆಲ್ಲವೂ ಕೂಡ ಇರೋದರಿಂದ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಪಾರಂಪರಿಕ ವೈದ್ಯ ಪದ್ಧತಿಯ ಒಂದು ಅವಹೇಳನ ಮತ್ತು ಅಸ್ಥಿರತೆಗೆ ಕಾರಣವಾಗಿದೆ ಅಂತಂದು ಹೇಳಬಹುದು. ಹಾಗೆಯೇ ಅನುಭವದ ಕೊರತೆ. ಯಾಕಂತಂದರೆ ಇವತ್ತು ನಾಯಿ ಕೊಡೆಗಳ ರೀತಿಯಲ್ಲಿ ಎಲ್ಲಿ ನೋಡಿದ್ರೂ ಕೂಡ ಬೀದಿಗೆ ಒಂದು 10-12 ಪಾರಂಪರಿಕ ವೈದ್ಯರು ಅಂತಂದು ಬೋರ್ಡ್ ಹಾಕ್ಕೊಂಡು ತಮ್ಮ ಮನಸ್ಸೋ ಇಚ್ಛೆ, ತಮಗೆ ಏನು ಬರುತ್ತೋ ಅದನ್ನು, ಏನು ಕೇಳಿರುತ್ತೋ ಅದನ್ನು, ಏನು ಕಂಡಿರುತ್ತೋ ಅದನ್ನು ಮಾಡೋಕ್ಕೆ ಹೋಗಿ ಎಷ್ಟೋ ಎಡವಟ್ಟುಗಳಾಗ್ತಿರೋದನ್ನು ನಾವು ದಿನನಿತ್ಯದ ಬದುಕಲ್ಲಿ ಕಾಣ್ತಾ ಇದ್ದೀವಿ. ಯಾಕೆ ಈ ರೀತಿ ಅಂತಂದರೆ ಮನುಷ್ಯ ಸಂಪಾದನೆಗೆ ಕೊಟ್ಟಂತಹ ಗಮನ ಅನುಭವಕ್ಕೆ ಕೊಡ್ತಾ ಇಲ್ಲ ಮತ್ತು ಪಾರಂಪರಿಕವಾದಂತಹ ಆ ಚಿಕಿತ್ಸೆಯ ಒಂದು ಗಮನಕ್ಕೆ ಕೊಡ್ತಾ ಇಲ್ಲ. ಈ ರೀತಿಯ ಒಂದು ವಾತಾವರಣ ಇರೋದರಿಂದ ನಿಜಕ್ಕೂ ಕೂಡ ಒಂದು ಮೂಲಿಕೆಗಳ ಬಗ್ಗೆ ಆಗಲಿ ಅಥವಾ ಕಾಯಿಲೆ ಬಗ್ಗೆ ಆಗಲಿ, ಕಾಯಿಲೆಗೆ ಸಂಬಂಧಪಟ್ಟಂತಹ ಒಂದು ಔಷಧಗಳ ಬಗ್ಗೆ ಆಗಲಿ ಸರಿಯಾದಂತಹ ಒಂದು ಅನುಭವ ಇಲ್ಲದೆ ಇರೋದು ಕೂಡ ಪಾರಂಪರಿಕ ವೈದ್ಯರ ಅಸ್ಥಿರತೆಗೆ ಕಾರಣವಾಗಿದೆ ಅಂತಂದ ಹೇಳಬಹುದು. ಇನ್ನು ಕೆಲ ಮೂಲಿಕೆಗಳ ಕಿರು ಪರಿಚಯವನ್ನು ತಮಗೆ ಮಾಡಿಕೊಡುತ್ತಿದ್ದೇನೆ. ಯಾವುದೇ ಮೂಲಿಕೆಗಳಾಗಲಿ ಅದರ ಪೂರ್ವಾಪರತೆ ತಿಳಿಯದೆ ಬಳಸಬಾರದು. ಕೆಲವೊಂದು ಸಮಯದಲ್ಲಿ ಕೆಲ ಮೂಲಿಕೆಗಳು ರೋಗಿಯ ಮೇಲೆ ಗಂಭೀರವಾದಂತಹ ಪರಿಣಾಮವನ್ನು ಬೀರಬಲ್ಲವು. ಆದ್ದರಿಂದ ಅನುಭವಿ ವೈದ್ಯರು ಪ್ರತಿ ಮೂಲಿಕೆಯ ಒಳಾಳವನ್ನು ತಿಳಿದವರಾಗಿರಬೇಕು. ಅದರ ಉಪಯೋಗ, ಬಳಕೆಯ ವಿಧಾನ, ವ್ಯತಿರಿಕ್ತ ಪರಿಣಾಮಗಳು ಮತ್ತು ಹಾಗಾದಾಗ ಅವುಗಳನ್ನು ನಿಭಾಯಿಸುವಂತಹ ಸಮಯ ಪ್ರಜ್ಞೆ, ತಿಳುವಳಿಕೆಗಳು ವೈದ್ಯನಿಗೆ ಇರಬೇಕಾಗುತ್ತವೆ. ಎಲ್ಲಕ್ಕಿಂತಲೂ ಮುಖ್ಯವಾಗಿ ವೈದ್ಯ ಅನುಭವಿಯಾಗಿರಬೇಕು, ಪಾರಂಪರಿಕ ಜ್ಞಾನವನ್ನು ಹೊಂದಿರಬೇಕು. ಇಲ್ಲವೇ ತಿಳಿದಂತಹ ಗುರುಗಳಿಂದ ಔಷಧೀಯ ಸಸ್ಯಗಳ ಬಗ್ಗೆ ಅರಿವನ್ನು ಪಡೆಯಬೇಕಾಗಿರುತ್ತೆ. ಹಾಗೂ ಔಷಧೀಯ ಸಸ್ಯಗಳ ಬಗ್ಗೆ ಅರಿವಿನ ಜೊತೆಗೆ ಇಂದು ನಿತ್ಯ ಬದುಕಿನಲ್ಲಿ ಸಾವಿರಾರು ಢೋಂಗಿಗಳು ತಾವು ಪಾರಂಪರಿಕ ವೈದ್ಯರೆಂದು ಹೇಳಿಕೊಳ್ಳುತ್ತಾ ಜನರ ದಿಕ್ಕನ್ನೇ ಬದಲಿಸುವಂತಹ ವಾತಾವರಣ ಕೂಡ ಗಮನಿಸಬೇಕಾಗತ್ತೆ. ಮನುಷ್ಯ ಜೀವನದ ಜೊತೆಯಲ್ಲಿ ಸಾವಿರಾರು ಮೂಲಿಕೆಗಳು ತಳುಕು ಹಾಕಿಕೊಂಡಿರೋದನ್ನು ನಾವು ಗಮನಿಸಬಹುದು. ಅವುಗಳ ಪೈಕಿ ಒಂದಷ್ಟು ಮೂಲಿಕೆಗಳ ಕಿರುಪರಿಚಯವನ್ನು ತಮ್ಮ ಮುಂದಿಡುವಂತಹ ಪ್ರಯತ್ನ ಮಾಡುವೆ. ಅಮೃತವಳ್ಳಿ ಮಧುಮೇಹ, ಜ್ವರನಾಶಕ, ಜ್ಞಾಪಕ ಶಕ್ತಿಗೆ ಬಳಸಲಾಗುತ್ತೆ. ಆಡುಮುಟ್ಟದ ಬಳ್ಳಿ, ಇದು ಬಾವು, ಕೈಕಾಲು ಮುರಿತ ಅಥವಾ ಮೂಳೆ ಮುರಿತ ಇವುಗಳಿಗೆ ಒಳ್ಳೆಯ ಔಷಧವಾಗಿ ಬಳಕೆಯಾಗುತ್ತೆ. ಅರಳಿ ಮರ ಒಸಡು, ಹಲ್ಲು ಸಮಸ್ಯೆ, ರಕ್ತದೊತ್ತಡಗಳಿಗೆ ರಾಮಬಾಣವಾಗಿರ್ತಕ್ಕಂತಹ ಒಂದು ಮೂಲಿಕೆ ಅರಳಿ ಮರ. ಅಗಸೆ ಗಿಡ ಅಸ್ತಮ, ಕ್ಯಾನ್ಸರ್ಗಳಿಗೆ ಬಹಳ ಪರಿಣಾಮಕಾರಿಯಾಗಿರ್ತಕ್ಕಂತಹ ಔಷಧವಾಗಿ ಅಗಸೆ ಗಿಡದ ಉತ್ಪನ್ನಗಳನ್ನು ಬಳಸಲಾಗುತ್ತೆ. ಇನ್ನು ಅಶೋಕ ಗಿಡ, ಅಶೋಕ ಗಿಡ ರಕ್ತಸ್ರಾವವನ್ನು ಕಡಿಮೆ ಮಾಡುತ್ತೆ. ಈಶ್ವರಿ ಬಳ್ಳಿ ಸರ್ಪ ಕಡಿತ, ಕ್ರಿಮಿಕೀಟಗಳ ಕಡಿತವನ್ನು ವಾಸಿ ಮಾಡಬಲ್ಲಂಥದ್ದು. ಅದೇ ರೀತಿ ಏಲಕ್ಕಿ, ಏಲಕ್ಕಿ ಕ್ಷಯ, ಕಫ, ಜೀರ್ಣಕಾರಕಗಳಿಗೆ ಬಳಸಲಾಗುತ್ತೆ. ಒಂದೆಲಗ, ಇದು ಈ ಮೂಲಿಕೆ ಕೆರೆ ಕುಂಟೆಗಳ ಬಳಿ ಸಿಗುವಂಥದ್ದು ಮತ್ತು ಹೊಲಗದ್ದೆಗಳಲ್ಲೂ ಕೂಡ ಬದುಗಳಲ್ಲಿ ಸಿಗುವಂಥದ್ದು. ಇದು ನರಮಂಡಲದ ಸಮಸ್ಯೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಮೂಲಿಕೆಯಾಗಿದೆ. ಕಿರುನೆಲ್ಲಿ, ಕಿರುನೆಲ್ಲಿಯನ್ನು ಸಾಮಾನ್ಯವಾಗಿ ಕಾಮಾಲೆ ನಿಯಂತ್ರಿಸುವಲ್ಲಿ ಮತ್ತು ಕಾಮಾಲೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಯಾವುದೇ ಲಿವರ್ ಡ್ಯಾಮೇಜುಗಳಿಗೆ ಸಂಬಂಧಪಟ್ಟಿರುವಂಥ ಕಾಯಿಲೆಗಳಿಗೆ ಇದನ್ನು ಬಳಸಲಾಗತ್ತೆ. ಕಕ್ಕೆ ಗಿಡ ಸಿಪಿಲಿಸ್, ಪುರುಷ ಜನನಾಂಗದ ಸೋಂಕುಗಳು ಮತ್ತು ಸ್ತ್ರೀ ಜನಾಂಗದ ಸೋಂಕುಗಳಿಗೆ ಇದನ್ನು ಕಕ್ಕೆ ಗಿಡದ ಅಂಟಾಗಲಿ, ಅದರ ರಾಳ ಆಗಲಿ ಅಥವಾ ಕಾಯಿ ಆಗಲಿ, ಇವುಗಳನ್ನು ತೊಗಟಾಗಲಿ ಭಸ್ಮ ಮಾಡಿ ಬಳಸೋದನ್ನು ನಾವು ಕಾಣಬಹುದು.
ಅದೇ ರೀತಿ ಕಾಡು ಅರಿಶಿಣ ಕಫ ಮತ್ತು ಕೆಮ್ಮುಗಳಿಗೆ ಬಹಳ ಪರಿಣಾಮಕಾರಿಯಾದಂತಹ ಔಷಧವಾಗಿ ಬಳಸಲಾಗುತ್ತೆ. ಕಣ್ಣು ಬೀಜ, ಇದು ಸೋರಿಯಾಸಿಸ್ಗೆ ಈಗಿನ ಒಂದು ವಾತಾವರಣದಲ್ಲಿ ಎಲ್ಲೆಡೆನೂ ಕೂಡ ಸೋರಿಯಾಸಿಸ್ ಅನ್ನೋದು ಸಾರ್ವತ್ರಿಕವಾಗಿ ಆಗಿ ಹೋಗಿರ್ತಕ್ಕಂಥ ಒಂದು ಚರ್ಮ ಕಾಯಿಲೆ. ಇದನ್ನು ಕಣ್ಬೀಜ ಇದರಲ್ಲಿ ಕಡಿಮೆ ಮಾಡುವುದನ್ನು ನಾವು ಕಾಣಬಹುದು. ಮತ್ತು ಕಾಕೆ ಪುಟ್ಲೆ, ಬದುಗಳಲ್ಲಿ ಹೊಲ ಗದ್ದೆಗಳಲ್ಲಿ ಎಲ್ಲಿ ಬೇಕಾದರೂ ಕಾಣಸಿಗುವಂತಹ ಕಾಕೆ ಪುಟ್ಲೆ ವಿಷ ನಿವಾರಕವಾಗಿ ಪರಿಣಾಮಕಾರಿಯಾದಂತಹ ಒಂದು ಔಷಧೀಯ ಸಸ್ಯವಾಗಿದೆ. ಹಾಗೂ ಸೊಪ್ಪಾಗಿಯೂ ಕೂಡ ಇದನ್ನು ಬಳಸಲಾಗುತ್ತೆ. ಇನ್ನು ಗಜ್ಜುಗ ಗಂಟಲ ಬಾವನ್ನು ಕಡಿಮೆ ಮಾಡುತ್ತೆ. ಮಂಗನ ಬಾವು ಕೂಡ ಗಜ್ಜುಗದಿಂದ ಕಡಿಮೆ ಆಗುತ್ತೆ. ಇನ್ನು ಗೋಕ್ಷುರ ಮೂಲಿಕೆಯು ನರದೌರ್ಬಲ್ಯಕ್ಕೆ ರಾಮಬಾಣವಾಗಿದೆ. ಪುರುಷ ನರದೌರ್ಬಲ್ಯ ಆಗಬಹುದು ಅಥವಾ ನರಮಂಡಲ ವ್ಯವಸ್ಥೆಗೆ ಸಂಬಂಧಪಟ್ಟಿರ್ತಕ್ಕಂತಹ ವಿಚಾರಗಳಾಗಬಹುದು. ಈ ಗೋಕ್ಷುರ ಮೂಲಿಕೆ ಒಳ್ಳೆಯ ಪರಿಣಾಮಕಾರಿ ಔಷಧವಾಗಿ ನಮ್ಮ ಮುಂದೆ ಬರುತ್ತೆ. ಅದೇ ರೀತಿ ಗಿರಿಕನ್ನಿಕೆಯು ಕ್ಯಾನ್ಸರ್ ಕಾಯಿಲೆಗೆ ಒಳ್ಳೆಯ ಪರಿಣಾಮಕಾರಿ ಮದ್ದಾಗಿದ್ದು, ಇದನ್ನು ಒಂದು ಪ್ಲಾಂಟೇಶನ್ ರೀತಿಯಲ್ಲಿ ಹಳ್ಳಿಗಾಡಿನ ಕಡೆ ಮತ್ತು ಬೇರೆ ಕಡೆಯೂ ಕೂಡ ಔಷಧೀಯ ಸಸ್ಯವಾಗಿ ಬೆಳೆಯೋದನ್ನು ಕಾಣಬಹುದು. ಮತ್ತು ಚಿತ್ರಮೂಲ, ಎಂತಹ ಒಂದು ಹಂತದಲ್ಲಿ ಇರ್ತಕ್ಕಂತಹ ಕಾಮಾಲೆಯನ್ನಾದರೂ ಕೂಡ ಬಹಳ ಪರಿಣಾಮಕಾರಿಯಾಗಿ ಚಿತ್ರಮೂಲ ಗಿಡಮೂಲಿಕೆಯಿಂದ ನಾವು ವಾಸಿ ಮಾಡಬಹುದು. ಅದೇ ರೀತಿ ಚಿಗರೆ ಗಿಡದ ಒಂದು ಎಲೆಯನ್ನು ಒಣಗಿಸಿ ಅಥವಾ ಅದರ ಒಂದು ಚಕ್ಕೆಯನ್ನು ಒಣಗಿಸಿ ತಲೆ ಹೊಟ್ಟು ನಿವಾರಣೆ ಮಾಡುವಂತಹ ಒಂದು ಪೌಡರಾಗಿ ಮತ್ತು ಅನೇಕ ಶಾಂಪುಗಳಲ್ಲೂ ಕೂಡ ಇದನ್ನು ಬಳಸೋದನ್ನು ನಾವು ಕಾಣಬಹುದು. ಮತ್ತು ತುಳಸಿ ಜ್ವರ ಮತ್ತು ಕಫ ಕೆಮ್ಮುಗಳಿಗೆ ಬಳಸುವಂಥದ್ದು ನಾವು ಕಾಣುತ್ತೇವೆ. ತುಳಸಿಯಲ್ಲಿ ಅನೇಕ ವಿಧವಾದಂತಹ ಜಾತಿ ಉಪಜಾತಿಗಳು ಇದ್ದಾವೆ. ತದನಂತರ ತಪಸಿ ಗಿಡ, ಇದು ಗಿಡ ಮರ ಎರಡೂ ಆಗುತ್ತೆ. ಈ ಮರದ ಒಂದು ಇದು ಅಂತಂದರೆ ತಪಸಿ ಮರ ಕರುಳ ಸಂಬಂಧಿತ ರೋಗಗಳನ್ನು ವಾಸಿ ಮಾಡುವಂಥದ್ದು. ದತ್ತೂರ ಕ್ಷಯ ರೋಗವನ್ನು ಕಡಿಮೆ ಮಾಡುವಂಥದ್ದು, ಗುಣ ಮಾಡುವಂಥದ್ದು ಇದರ ಪ್ರಕೃತಿಯಾಗಿದೆ. ಅದೇ ರೀತಿ ದಿಪ್ಪಣಿಗೆ ಬೇರು, ಇದು ಮಲೆನಾಡು ಮತ್ತು ಆ ಭಾಗದಲ್ಲಿ ಕಾಣಸಿಗುವಂತಹ ಮೂಲಿಕೆಯಾಗಿದ್ದು ಇದು ಸೋರಿಯಾಸಿಸನ್ನು ನಿಯಂತ್ರಣದಲ್ಲಿ ತರುತ್ತೆ ಮತ್ತು ಕೇವಲ 15 ದಿನದಲ್ಲಿ ಸಂಪೂರ್ಣವಾಗಿ ಇದರಿಂದ ಗುಣ ಮಾಡಬಹುದು. ಅದೇ ರೀತಿ ನೋಣಿ, ಇದು ನೆಗಡಿ ಮತ್ತು ಊತಕ್ಕೆ ಸಂಬಂಧಪಟ್ಟಿರೋಂತಹ ಮೂಲಿಕೆಯಾಗಿದ್ದು ಅನೇಕ ಕಂಪನಿಗಳು ಈ ನೋಣಿಯನ್ನು ಬಳಸಿಕೊಂಡು ವಿಧ ವಿಧವಾದಂತಹ ಒಂದು ಉತ್ಪನ್ನಗಳನ್ನು ತಯಾರಿ ಮಾಡ್ತಿರೋದನ್ನು ನಾವು ದಿನನಿತ್ಯದ ಬದುಕಲ್ಲಿ ನೋಡಬಹುದಾಗಿದೆ.
ತದನಂತರ ನವಿಲಾಡಿ. ನವಿಲಾಡಿ ಚೇಳು ಕಡಿತಕ್ಕೆ ಒಳ್ಳೆಯ ಔಷಧಿಯಾಗಿದೆ. ಪ್ಯಾಟಿಪಾನ್ ವಿಟಮಿನ್ಗಳ ಕೊರತೆಯನ್ನು ನೀಗಿಸುವಂತಹ ಒಂದು ಔಷಧೀಯ ಸಸ್ಯವಾಗಿದೆ. ಬಿಲ್ವ ಮೂತ್ರಕೋಶದಲ್ಲಿ ಕಲ್ಲು, ಈ ಮೂತ್ರಕೋಶದಲ್ಲಿರ್ತಕ್ಕಂಥ ಕಲ್ಲನ್ನು ಅದು ಅಲ್ಲೇ ಒಡೆಯುವಂತೆ ಮಾಡಿ ಮತ್ತು ಸಣ್ಣ ಸಣ್ಣ ಭಾಗಗಳಾಗಿ ಮಾಡುವಂಥದ್ದು ಮತ್ತು ಹೊರಗಡೆ ತಳ್ಳುವಂಥ ಕೆಲಸವನ್ನು ಬಿಲ್ವ ಮತ್ತು ಅದರ ಸಂಬಂಧಿತದ ಉತ್ಪನ್ನಗಳು ಮಾಡುತ್ತವೆ. ತದನಂತರ ಮಧುನಾಶಿನಿ, ಹೆಸರಲ್ಲೇ ಇರ್ತಕ್ಕಂತೆ ಮಧುನಾಶಿನಿ ಅಂತಂದರೆ ಸಕ್ಕರೆ ಕಾಯಿಲೆಯನ್ನು ನಿಯಂತ್ರಣಕ್ಕೆ ತರುವಲ್ಲಿ ಇದು ಒಳ್ಳೆಯ ಪರಿಣಾಮಕಾರಿಯಾದಂತಹ ಔಷಧಿಯಾಗಿದೆ. ಶತಾವರಿ ನರದೌರ್ಬಲ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇದು ಮೂಲಿಕೆಯಾಗಿದೆ. ಹಾಗೆ ಹಾಡೆಬಳ್ಳಿ, ಹಾಡೆಬಳ್ಳಿ ತುರಿಕೆ ಮತ್ತು ಚರ್ಮ ಸಂಬಂಧಿತ ಕಾಯಿಲೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಇದು ಮೂಲಿಕೆಯಾಗಿದೆ. ಇನ್ನು ಹಿಪ್ಪಲಿ ಜಾಂಡೀಸು, ಅಸ್ತಮ, ಕಫ ಹೀಗೆ ಅನೇಕ ರೀತಿಯ ಕಾಯಿಲೆಗಳಿಗೆ ಇದು ರಾಮಬಾಣವಾಗಿದೆ. ಇನ್ನು ಕೆಲ ಔಷಧೀಯ ಸಸ್ಯಗಳ ಪೂರ್ಣ ಮಾಹಿತಿ ಸಚಿತ್ರ ಸಹಿತ ತಮ್ಮ ಮುಂದಿರ್ತಕ್ಕಂಥ ಪ್ರಯತ್ನವನ್ನು ಈಗ ಮಾಡ್ತಿದ್ದೀನಿ. ಕೊನೆಯ ಹಂತದಲ್ಲಿ, ಕೊನೆ ಘಟ್ಟದಲ್ಲಿ ತಮಗೆ ಎಲ್ಲ ಮೂಲಿಕೆಗಳ ಸಚಿತ್ರವಾದಂತಹ ಹಸಿ ಮೂಲಿಕೆಗಳನ್ನು ನಾನು ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಈಗ ಮೊದಲನೇದಾಗಿ ಅಮೃತ ಬಳ್ಳಿ ಅನ್ನುವ ಒಂದು ಬಳ್ಳಿಯನ್ನು ತೆಗೆದುಕೊಳ್ಳೋಣ. ಅಮೃತ ಬಳ್ಳಿ ಇದು ಬಳ್ಳಿಯಾಗಿರದೆ ಸಾಮಾನ್ಯವಾಗಿ ಹೊಲ ಗದ್ದೆಗಳ ಬದುಗಳಲ್ಲಿ, ಗಿಡ ಗಂಟೆಗಳ ಪೊದೆಗಳ ಮೇಲೆ ಮತ್ತು ಹಿತ್ತಲಲ್ಲಿ ಕೂಡ ಬೆಳಿಬಲ್ಲಂತಹ ಒಂದು ಬಳ್ಳಿಯಾಗಿದೆ. ಈ ಬಳ್ಳಿಯನ್ನು ಎಷ್ಟು ಬೇಗ ಭಾಗ ಮಾಡಿ ಬಿಸಾಕಿದ್ರೂ ಕೂಡ ಅಲ್ಲಿಂದ ಅಲ್ಲೇ ಇದು ಚಿಗುರುವಂಥದ್ದನ್ನು ಕಾಣುತ್ತೆ. ಬಳ್ಳಿ ಹೇಗಿರುತ್ತೆ ಮತ್ತು ಇದರ ಗುಣಲಕ್ಷಣಗಳು ಏನು ಅಂತಂದರೆ, ಇದರ ಎಲೆಗಳು ನೋಡಲಿಕ್ಕೆ ವೀಳ್ಯದೆಲೆ ಥರ ಇರುತ್ತೆ, ಆದರೆ ವೀಳ್ಯದೆಲೆ ಮೊನಚಾಗಿರುತ್ತೆ, ಇದು ಸ್ವಲ್ಪ ಗುಂಡಾಗಿರುತ್ತೆ. ಈ ಥರದ ಎಲೆಗಳನ್ನು ಹೊಂದಿರತಕ್ಕಂತಹ ಬಳ್ಳಿ ಅಮೃತ ಬಳ್ಳಿ. ಇದು ಅಮೃತ ಬಳ್ಳಿ ಇತ್ತೀಚೆಗೆ ನಗರಗಳಲ್ಲೂ ಕೂಡ ಪಾಟಲ್ಲಿಟ್ಕೊಂಡು ಬೆಳೆದು ಅದನ್ನು ಬಳಸುವಂತಹದ್ದನ್ನು ಕಾಣ್ತೇವೆ. ಕನ್ನಡದಲ್ಲಿ ಅಮೃತ ಬಳ್ಳಿಗೆ ಅಮೃತ ಬಳ್ಳಿ ಮತ್ತು ಹಿತ್ತಲ ಬಳ್ಳಿ ಅಂತಲೂ ಕೂಡ ಕರಿತೇವೆ. ಅದೇ ರೀತಿ ತೆಲುಗಲ್ಲಿ ತಿಪ್ಪ ತೀಗ, ಇಂಟಿ ವೆನಕುವ ತೀಗ ಅಂತಂದು ತೆಲುಗು ಭಾಷೆಯಲ್ಲಿ ಹೇಳಲಾಗುತ್ತೆ. ಬಂಗಾಳಿಯಲ್ಲಿ ಗುಲಂಚ ಅಂತಲೂ, ಸಂಸ್ಕೃತದಲ್ಲಿ ಗುಡೂಚಿ, ಅಮೃತವಲ್ಲಿ ಅಂತಂದು ಕರೆಯತಕ್ಕಂತಹ ಇದಕ್ಕೆ ವೈಜ್ಞಾನಿಕವಾದಂತಹ ಹೆಸರು ಟಿನೋಸ್ಪೋರಾ ಕಾರ್ಡಿಫೆಲ್ಲಾ.
ಇದು ಮೆನಿಸ್ರಮೇಸಿಯೇ ಅನ್ನುವಂತಹ ಒಂದು ವೈಜ್ಞಾನಿಕ ಕುಟುಂಬಕ್ಕೆ ಸೇರಿರ್ತಕ್ಕಂಥ ಒಂದು ಮೂಲಿಕೆಯಾಗಿದೆ. ಇದರ ಗುಣ ಹೇಗಿರುತ್ತೆ ಅಂತಂದರೆ ಒಂಥರ ಕಹಿ, ಒಗರು ಮತ್ತು ಮಧುರತೆಯಿಂದ ಕೂಡಿರ್ತಕ್ಕಂತಹ ಗುಣ ಇದಕ್ಕಿದೆ. ಬಳಕೆ ಯಾವ ಯಾವ ಕಾಯಿಲೆಗಳಿಗೆ ಅಮೃತ ಬಳ್ಳಿಯನ್ನು ಬಳಸಲಾಗುತ್ತೆ ಅಂತಂದರೆ ಗಾಯಗಳಿಗೆ, ಮೂತ್ರ ರೋಗಗಳಿಗೆ, ಅತಿಸಾರ, ವಾತ, ಪಿತ್ತ, ಚಿಕನ್ ಗುನ್ಯ, ಮಧುಮೇಹ, ಆಮಶಂಕೆ, ಚರ್ಮವ್ಯಾಧಿಗಳಿಗೆ, ಜ್ವರ ಪರಿಹಾರಕವಾಗಿ ಮತ್ತು ಮೇಹವಾಯು, ಕೆಮ್ಮು, ವೀರ್ಯವರ್ಧಕ, ಅಶಕ್ತಿ, ಅಜೀರ್ಣ, ಮಾನಸಿಕ ಒತ್ತಡ, ಜ್ಞಾಪಕ ಶಕ್ತಿ ಇಷ್ಟೂ ಕಾಯಿಲೆಗಳಿಗೆ ಅಮೃತ ಬಳ್ಳಿಯನ್ನು ತೆಗೆದುಕೊಳ್ಳಲಾಗುತ್ತೆ. ಇದರಲ್ಲಿ ಬೆರ್ಬೆರಿನ್ ಎಂಬುವಂತಹ ಒಂದು ಆಲ್ಕಲಾಯ್ಡ್ ಅಂಶ ಇರೋದರಿಂದ ಇವೆಲ್ಲ ಕಾಯಿಲೆಗಳಿಗೂ ಕೂಡ ಈ ಅಂಶ ಬಹಳ ಒಳ್ಳೆಯ ಪರಿಣಾಮಕಾರಿಯಾದಂತಹ ಒಂದು ಗುಣವನ್ನು ಕೊಡುತ್ತೆ. ಅಮೃತ ಬಳ್ಳಿ ಯಾವ ರೀತಿ ಇದನ್ನು ಬಳಸಬಹುದು ಅನ್ನೋದಕ್ಕೆ ಕೆಲವೊಂದು ಉದಾಹರಣೆಗಳನ್ನು ತಮ್ಮ ಮುಂದೆ ಇಡುವಂಥ ಪ್ರಯತ್ನ ಮಾಡ್ತೀನಿ. ಜೇನುತುಪ್ಪದೊಂದಿಗೆ ಅಮೃತ ಬಳ್ಳಿಯ ಒಂದು ರಸವನ್ನು ಬಳಸ್ಕೊಂಡು ಜೇನುತುಪ್ಪದಲ್ಲಿ ತೆಗೆದುಕೊಳ್ಳೋದ್ರಿಂದ ಇದು ಜ್ವರ ಪರಿಹಾರಕವಾಗುತ್ತೆ. ತದನಂತರ ಹಸುವಿನ ಹಾಲಿನಲ್ಲಿ ಬೆಳಿಗ್ಗೆ ಮತ್ತು ರಾತ್ರಿ ತೆಗೆದುಕೊಳ್ಳೋದ್ರಿಂದ ಮಾನಸಿಕ ಒತ್ತಡ ಕಡಿಮೆಯಾಗುತ್ತೆ. ಮತ್ತು ಸಮೂಲ ಇದರ ಬೇರು, ಕಾಂಡ, ಎಲೆ ಎಲ್ಲವನ್ನ ನೆನೆ ಹಾಕದಂತಹ ನೀರು ರಾತ್ರಿಗೆ ನೆನೆ ಹಾಕೋದು, ಬೆಳಿಗ್ಗೆ ಈ ನೀರನ್ನು ಒಂದು 50 ml ಊಟದ ನಂತರ ಮತ್ತು ರಾತ್ರಿಗೆ ಮಲಗುವಾಗ ತಗೊಂಡ್ರೆ ಎಂತಹ ಅಜೀರ್ಣ ಸಂಬಂಧಿತ ಕಾಯಿಲೆಗಳು ಕೂಡ ಇದರಿಂದ ವಾಸಿಯಾಗತ್ತೆ. ಮತ್ತು 4 ದಂಟು 2 ಇಂಚಿನ ಅಮೃತ ಬಳ್ಳಿಯ 4 ದಂಟುಗಳನ್ನು 200 ml ನೀರಿಗೆ ಹಾಕೋದು ಮತ್ತು ಅದನ್ನು ಕಾಯಿಸಿ 100 mlಗೆ ತೆಗೆದುಕೊಂಡು 100 ml ಆದ ನಂತರ ಇಳಿಸ್ಕೊಂಡು ಆರಿಸ್ಕೊಂಡು ಅದರ ಜೊತೆಗೆ ಕಷಾಯವಾಗಿರ್ತಿದ್ದು ಇದರ ಜೊತೆಗೆ ಜೇನುತುಪ್ಪ ಬೆರೆಸ್ಕೊಂಡು ತೆಗೆದುಕೊಳ್ಳುವುದರಿಂದ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ ಮತ್ತು ಕಫನಾಶಕವಾಗಿ ಇದು ಪರಿಣಾಮಕಾರಿಯಾದಂತಹ ಔಷಧವಾಗಿ ಆಗುತ್ತೆ. ಮತ್ತು ಇದರ ಎಲೆಯನ್ನು ಶತಾವರಿ ಬೇರಿನ ಜೊತೆ ತೆಗೆದುಕೊಂಡಾಗಿ ಸ್ತ್ರೀಯರಿಗೆ ಎದೆಹಾಲು ಹೆಚ್ಚಳ ಆಗುವಂಥದ್ದು ಕಾಣುತ್ತೇವೆ. ಮತ್ತು ವಸ್ತ್ರಗಾಳಿತವಾದಂತಹ ಇದರ ಚೂರ್ಣವನ್ನು ತೆಗೆದುಕೊಂಡ್ರೆ ಜ್ವರ, ಮೇಹವಾಯು ಇವೆಲ್ಲವೂ ಕೂಡ ಇದರಿಂದ ಗುಣವಾಗುವುದನ್ನು ನಾವು ಕಾಣುತ್ತೇವೆ. ಅದೇ ರೀತಿಯಾಗಿ ಎರಡನೇದಾಗಿ ಅಳಲೆ ಗಿಡವನ್ನು ನಾವು ನೋಡ್ತೇವೆ. ಇದರ ವಿವರ ಏನು ಅಂತಂದರೆ, ಅಳಲೆ ಗಿಡ ಸುಮಾರು ಒಂದು 30 ಅಡಿವರೆಗೂ ಬೆಳೀತಾ ಇರ್ತಕ್ಕಂತಹ ದೊಡ್ಡ ಮರ ಆಗಿದೆ. ಇದು ಸಾಮಾನ್ಯವಾಗಿ ಕುರುಚಲು ಕಾಡುಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಮತ್ತು ಈ ಕರ್ನಾಟಕದ ಈ ಭಾಗಗಳಾದಂತಹ ಒಂದು ನಮ್ಮ ಗುಡಿಬಂಡೆ ಆಗ್ಬೋದು, ಚಿಕ್ಕಬಳ್ಳಾಪುರ ಜಿಲ್ಲೆ ಆಗ್ಬೋದು, ಮಧುಗಿರಿ ಆಗಬಹುದು, ತುಮಕೂರು ಆಗಬಹುದು, ಈ ಕಡೆ ಹೆಚ್ಚಾಗಿ ಕಂಡುಬರ್ತಕ್ಕಂತಹ ಒಂದು ಉದುರಲೆ ಕಾಡುಗಳಲ್ಲೂ ಕಂಡುಬರ್ತಕ್ಕಂಥ ಒಂದು ಮರ ಆಗಿದೆ ಇದು. ಇದರ ಎಲೆಗಳು ನಮಗೆ ನೋಡೋದಕ್ಕೆ ನೇರಳೆ ಮರದ ಎಲೆಗಳ ಥರ ಕಾಣುತ್ತೆ. ಮತ್ತು ಇದು ಗೊಂಚಲು ಗೊಂಚಲು ಕಾಯಿಗಳನ್ನು ಬಿಡುತ್ತೆ. ಕಾಯಿಗಳು ಬಲಿತು ಅದು ಕೆಳಗೆ ಉದುರಿದ ನಂತರ ಹಳದಿಯಾಗಿ ಇವು ಮಾರ್ಪಾಡಾಗುತ್ತೆ. ಇವುಗಳಿಂದ ಚೂರ್ಣ ಮಾಡಿಟ್ಕೊಂಡು ಬಳಸೋದನ್ನು ಕಾಣುತ್ತೇವೆ. ಅಳಲೆಕಾಯಿ ಚೂರ್ಣವನ್ನು ತ್ರಿಫಲಾಗಳಲ್ಲೂ ಕೂಡ ಬಳಸಲಾಗತ್ತೆ. ಕನ್ನಡದಲ್ಲಿ ಇದನ್ನು ಅಳಲೆ ಗಿಡ ಅಥವಾ ಅಳಲೆಕಾಯಿ ಅಂತಂದು ಕರಿತೀವಿ. ಆಯುರ್ವೇದದಲ್ಲಿ ರಾಜ ಅಂತಂದಲೇ ಹೆಸರಾಗಿರುತ್ತೆ. ಈ ಹೆಸರಾಗಿರ್ತಕ್ಕಂಥ ಅಳಲೆಕಾಯಿ ನಿಜಕ್ಕೂ ಕೂಡ ಒಂದು ಉತ್ತಮವಾದ ಔಷಧೀಯ ಮರವಾಗಿದೆ. ತೆಲುಗಲ್ಲಿ ಕರಕ್ಕಾಯಿ ಅಂತಲೂ ಇದನ್ನು ಕರೆಯಲಾಗುತ್ತೆ. ಮತ್ತು ಸಂಸ್ಕೃತದಲ್ಲಿ ಅಭಯ, ಹರಿತಕಿ ಎಂಬ ಹೆಸರುಗಳಿಂದ ಇದನ್ನು ಕರೆಯಲಾಗತ್ತೆ. ವೈಜ್ಞಾನಿಕವಾದಂತಹ ಹೆಸರು ಟರ್ಮಿನೇಲಿಯಾ ಚಬೂಲಾ ಅನ್ನುವುದು ಇದರ ವೈಜ್ಞಾನಿಕವಾದಂತಹ ಹೆಸರು. ಮತ್ತು ಈ ಅಳಲೆಕಾಯಿಯ ಗಿಡವನ್ನು ಅಥವಾ ಇದರ ಒಂದು ಕಾಯಿಯನ್ನು ಯಾವ ಯಾವ ಕಾಯಿಲೆಗಳ ಬಳಸಲಾಗುತ್ತೆ ಅಂತಂದರೆ, ಹೆಚ್ಚಾಗಿ ಕೆಮ್ಮು, ಋತುಶೂಲೆ, ಮೂತ್ರಕೋಶದ ಕಲ್ಲು, ದಮ್ಮು, ಬಾಯಿ ಹುಣ್ಣು, ತಲೆಹೊಟ್ಟು, ಅಸ್ತಮ, ಬಾಯಿ ದುರ್ವಾಸನೆ, ಪಿತ್ತ, ಮಲಬದ್ಧತೆ, ಜ್ವರ, ನಂಜುನಾಶಕ, ಕಣ್ಣಿನ ಸಮಸ್ಯೆಗಳು, ಅತಿಯಾದಂತಹ ದಾಹ ಮತ್ತು ಹೊಟ್ಟೆಯಲ್ಲಿ ದುರ್ಮಾಂಸ ಬೆಳೆಯೋದು, ಇವೆಲ್ಲಕ್ಕೂ ಕೂಡ ನಾವು ಅಳಲೆಕಾಯಿಯ ಒಂದು ಸಮೂಲವನ್ನು ಅಥವಾ ಇದರ ಉತ್ಪನ್ನಗಳನ್ನು ಬಳಸ್ತೇವೆ. ಬಳಕೆ ರೀತಿ ಹೇಗೆ ಅಂತಂದರೆ, ಚೂರ್ಣವಾಗಿ, ಲೇಹ್ಯವಾಗಿ, ಕಷಾಯವಾಗಿ ಬಳಸಲಾಗತ್ತೆ. ಜ್ವರಕ್ಕೆ ಅರೆದು ಅಳಲೆಕಾಯಿಯನ್ನು ಅರೆದು ನೀರು ಮತ್ತು ಹಾಲಿನೊಂದಿಗೆ ತೆಗೆದುಕೊಳ್ಳುವುದು ಮತ್ತು ಹೊಟ್ಟೆ ನೋವಿಗೆ ಹೊಟ್ಟೆ ಮೇಲೆ ಪಟ್ಟಿ ಹಾಕುವಂಥದ್ದು ಮತ್ತು ನೀರಲ್ಲಿ ಇದರ ಒಂದು ಚೂರ್ಣವನ್ನು ತೆಗೆದುಕೊಳ್ಳುವಂಥದ್ದು ಮಾಡಬಹುದು. ಅದೇ ರೀತಿ ಅಜೀರ್ಣಕ್ಕೆ ಅಳಲೆಕಾಯಿಯ ಚೂರ್ಣವನ್ನು ಒಂದು ಚಿಟಿಕೆ ಅಥವಾ 2 ಚಿಟಿಕೆಯಷ್ಟು ಬಾಯಿಯಲ್ಲಿ ಹಾಕಿ ತಣ್ಣೀರು ಕುಡಿಯೋದ್ರಿಂದ ಕೇವಲ 2 ನಿಮಿಷದಲ್ಲಿ ಅಂತಹ ಅಜೀರ್ಣವಾದರೂ ಕೂಡ ಇದರಿಂದ ಕಡಿಮೆಯಾಗುತ್ತೆ. ಇನ್ನು ಇದರ ಕಷಾಯ ಮಾಡಿ ಚಿಟಿಕೆ ಜೇನುತುಪ್ಪದ ಜೊತೆ ತೆಗೆದುಕೊಂಡ್ರೆ ಪಿತ್ತ, ವಾತ ಇವೆಲ್ಲವೂ ಕೂಡ ಕಡಿಮೆಯಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿವರೆಗೂ ತಾವು ಅನೇಕ ಮಾಹಿತಿಗಳನ್ನು, ಆಯುರ್ವೇದದ ಮಾಹಿತಿಗಳನ್ನು ಆಧ್ಯಾತ್ಮ ಮತ್ತು ಆಯುರ್ವೇದದಲ್ಲಿ ಕೇಳಿದ್ದೀರಾ. ತಮಗೆ ಈ ಸಂಚಿಕೆ ಇಷ್ಟವಾಗಿದೆ ಎಂದು ಭಾವಿಸುತ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ತಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೂ ಶ್ರೀ ಬಸವ ಟಿವಿಯನ್ನು ನೋಡ್ತಾನೆ ಇರಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿಗಳು.